ನಾಡಿನ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾದ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಹಾರಥೋತ್ಸವದ ಅಂಗವಾಗಿ ಹುಬ್ಬಳ್ಳಿ ನಗರದ ಜನತಾ ಬಜಾರಿನ ಬೀದಿ ಬದಿ ವ್ಯಾಪಾರಸ್ಥರಿಂದ ಹಣ್ಣು ಹಂಪಲ ಸೇರಿದಂತೆ ವಿವಿಧ ಸೇವಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಸೇರಿದಂತೆ ಧಾರವಾಡ, ಕರ್ನಾಟಕ, ತಮಿಳುನಾಡು ಮತ್ತು ದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿದ್ದರು. ಭಕ್ತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಅವರಿಗೆ ಅಗತ್ಯವಾದಂಥ ಹಣ್ಣು ಹಂಪಲು ಸೇರಿದಂತೆ ಅನೇಕ ರೀತಿಯ ಸೇವಾ ಕೈಂಕರ್ಯವನ್ನು ಹುಬ್ಬಳ್ಳಿಯ ಜನತಾ ಬಜಾರಿನ ಬೀದಿ ಬದಿ ವ್ಯಾಪಾರಸ್ಥರು ಕೈಗೊಂಡಿದ್ದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರ ಜನತಾ ಬಜಾರ್ ಬೀದಿ ಬದಿ ವ್ಯಾಪಾರಸ್ಥರ ಮಾಜಿ ಅಧ್ಯಕ್ಷೆ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಪ್ರಮುಖರಾದಂಥ ಸೋಮಣ್ಣ ಹಂಚಿಗೆ, ಮಹೇಶ್ ಅಂಗಡಿ ಸೇರಿದಂತೆ ನಿರ್ಮಲಾ ಹಂಚಿಗೆಯವರು ಈ ಸಂದರ್ಭದಲ್ಲಿ ಭಕ್ತರಿಗೆ ಹಣ್ಣು ಹಂಪಲು ವಿತರಿಸಿ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಕರಪಾರ್ಶ್ವದಲ್ಲಿರಲಿ ಎಂದು ಕೇಳಿಕೊಂಡರು. ಯಾವುದೇ ತೊಂದರೆ ಆಗದಂತೆ ಭಕ್ತಾದಿಗಳು ಹಣ್ಣು ಹಂಪಲ ಸೇರಿದಂತೆ ಅನೇಕ ರೀತಿಯ ಸೇವಾ ಕೈಂಕರ್ಯಗಳು ಮತ್ತು ಹಣ್ಣುಗಳನ್ನು ನೀಡಿ ಅವರಿಗೆ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಪುಣ್ಯ ಸ್ಥಳದಲ್ಲಿ ಬಂದಂಥ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಂಡರು. ಈ ಸಂದರ್ಭದಲ್ಲಿ ತಿರುಪಲ ಪಟೇಲ್, ಸುರೇಶ್ ವಜ್ರಣ್ಣವರ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಜೈ
ರಾಥೋಡ್ ಮಹಾರಾಜ್ ಕೆ ಸಿದ್ಧಾರೂಢ ಮಹಾರಾಜ್ ಕೆ ಓಂ ನಮಃ ಶಿವಾಯ.
ಜೈ ಜೈ. ಓಂ ನಮಃ ಶಿವಾಯ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಸಿದ್ಧಾರೂಢ ಮಹಾರಾಜ್ ಕಿ, ಸಿದ್ಧಾರೂಢ ರಾಜಾ ಕಿ, ಗುರುನಾಥ ಮಹಾರಾಜ್ ಕಿ.
ಈ ಜಾತ್ರೆಯ ಒಂದು ಆವರಣದಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸದ್ಗುರು ಸಿದ್ಧಾರೂಢಪ್ಪನವರ ಒಂದು ರಥೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದ ಎಲ್ಲ
ಶ್ರೀ ಸಿದ್ಧಾರೂಢ ಆಶೀರ್ವಾದದಿಂದ ನಾವು ವರ್ಷ ವರ್ಷ ಈಗ 3 ವರ್ಷ ಆಯ್ತು ಮಾಡ್ಕೊಂತ ಬರತ್ತೀವಿ. ಅಲ್ಲಿಂದ ಫ್ರೂಟ್ ಸಲಾಡ್ ಜನತಾ ಬಜಾರ್ದಾಗ ನಾನು ಬೀದಿ ವ್ಯಾಪಾರಸ್ಥರಿಂದ ಚುನಾಯಿತ ಆರಿಸಿ ಬಂದೇನಿ. ಹಿಂಗಾಗಿ ನಾವು ನಮ್ಮ ಪರಿವಾರ ಮತ್ತು ಶ್ರೀ ಶಿರಡಿ ಸಾಯಿ ಪರಿವಾರಲಿಂದ ಹಿಡಿದ ನಾವೆಲ್ಲರೂ ಫ್ರೂಟ್ ಸಲಾಡ್ ವರ್ಷ ವರ್ಷ ಮಾಡ್ಕೊಂತ ಬರತ್ತೀವಿ. ಈ ವರ್ಷ ಮಾಡಿದ್ದ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಆಗ್ಲಿ ಅಂತೇಳಿ ಸಿದ್ಧಾರೂಢ ಅಜ್ಜ ಸ್ವಾಮಿಗೆ ನಾವು ಬೇಡ್ಕೊಳಕತ್ತೀವಿ. ಶ್ರೀ ಸಿದ್ಧಾರೂಢ ಸ್ವಾಮೀಜಿ ನಮಗೆ ಆಶೀರ್ವಾದ ಕೊಡ್ಲಿ, ಇನ್ನು ಇಂತಾದ ಇನ್ನೂ ಜಾಸ್ತಿ ಆಗ್ಲಿ. ನಾವು ಬೀದಿ ಬದಿ ವ್ಯಾಪಾರಸ್ಥರಿಂದ ನಾವು ಚುನಾಯಿತ ಸದಸ್ಯರಾಗಿ ಆರಿಸಿ ಬಂದು 5 ವರ್ಷಗಳ ಕಾಲವಾಯ್ತು. ನಾವು ಇದೇ ರೀತಿಯಿಂದ ಎಲ್ಲರಿಗೂ ಸೇವೆ ಮಾಡ್ಕೊಂತ ಬಂದೀವಿ. ಈಗ ನಾವು ಇದು ಸೇವೆ ಮಾಡ್ಕೊಂತನ ಹೋಗ್ತೀವಿ. ಮುಂದೆನೂ ನಮ್ಗೆ ಸಿದ್ಧಾರೂಢ ಅಜ್ಜಗಳು ನಮ್ಗೆ ಆಶೀರ್ವಾದ ಕೊಡ್ಲಿ ಅಂತ ಹೇಳಿ ನಾನು ಸಿದ್ಧಾರೂಢ ಅಜ್ಜಾಗೆ ಬೇಡ್ಕೊಳಕತ್ತೀನಿ.
ಪ್ರತಿ ವರ್ಷ ಜಾತ್ರೆ.
ಪ್ರತಿ ವರ್ಷ ಜಾತ್ರೆ ಇದ್ದಾಗ ನಾವು ಎಲ್ಲಾ ಭಕ್ತಾದಿಗಳಿಗೂ ಎಲ್ಲ ಇದು ಫ್ರೂಟ್ ಸಲಾಡ್ ಸೇವೆಯನ್ನು ನಾವು ಕೈಗೊಂಡಿದ್ದೇವೆ. ನಮ್ಮ ಪರಿವಾರದಿಂದ ಆತು, ಸಾಯಿ ಪರಿವಾರದಿಂದ ಆತು, ನಾವೆಲ್ಲರೂ ಕೂಡ ನಾವು ಬಡವರಿದ್ರು ನಾವೆಲ್ಲರೂ ಮಾಡ್ಕೊಂತ ಬಂದಿದ್ದೀವಿ. ಹೀಗಾಗಿ ನಮ್ ಸಿದ್ಧಾರೂಢ ಆಶೀರ್ವಾದ ನಮ್ಗೆ ಇರ್ಲಿ ಅಂತ ಹೇಳಿ ನಾವು ಬೇಡ್ಕೊಂಡು ಜೈ ಸಿದ್ಧಾರೂಢ ಮಹಾರಾಜ್ ಕಿ ಜೈ ಸಿದ್ಧಾರೂಢ ಮಹಾರಾಜ್ ಕಿ
ಜೈ! ಜೈ! ಗುರುನಾಥರ್ ಮಹಾರಾಜ್.
ನಾನು ನಿರ್ಮಲಾ ಹಂಜಗಿ ಮಾತಾಡುವುದು, ಬೀದಿ ಬದಿ ವ್ಯಾಪಾರಸ್ಥರು ನಾನು.
ಪರಿವಾರ ಹಾಗೂ ಜನತಾ ಬಜಾರ್ ಟೀಮ್ ವತಿಯಿಂದ ದೊಡ್ಡ ಪ್ರಮಾಣದಿಂದ ಫ್ರೂಟ್ ಸಾಲೆಡ್ ಅನ್ನು ವಿತರಣೆ ಮಾಡಲಾಗಿದೆ. ಎಲ್ಲರಿಗೂ ಹಳ್ಳಿಲಿಂದ ಬಂದಂತ ಜನ ಹಾಗೂ ಎಲ್ಲ ಸುತ್ತಮುತ್ತಲ ಹಳ್ಳಿ ಜನ ಬಂದಂತವರು ಅವರಿಗೆ ಫ್ರೂಟ್ ಸಾಲೆಡ್ ತಂಪಾಗ್ಲಿ ಅಂತೇಳಿ ಎಲ್ಲರೂ ಎಲ್ಲ ಸಹಾಯ ವತಿಯಿಂದ ಎಲ್ಲರೂ ಕೂಡಿ ಮಾಡಿದ್ದೇವೆ ನಾವು. ಹೀಗೆ ಪ್ರಮಾಣ ಪ್ರತಿ ವರ್ಷ ಹೆಚ್ಚಾಗ್ಲಿ ಅಂತೇಳಿ, ಎಲ್ಲರಿಗೂ ಬರ್ಲಿ, ಬಂದು ಸೇವೆ ಮಾಡಲಿ ಅಂತೇಳಿ, ಎಲ್ಲರಿಗೂ ಸಿದ್ಧಾರೂಢ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ. ನನ್ನ ಹೆಸರು ಮಹೇಶ್ ಅಂತೇಳಿ.
ಸಿದ್ಧಾರೂಢ ಮಹಾರಾಜ್ ಕಿ.